ಹಾಯ್ ಹಲೋ ನಮಸ್ಕಾರ, welcome back to YouTube channel. ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತಿನ ನಾಷ್ಟಕ್ಕೆ ಚುಮಾರಿ ಸುಸ್ಲ ಮಾಡಿದ್ದೆ. ಬಸವ ಜಯಂತಿ ದಿನದ ಬ್ಲಾಗ್ ರೀ ಇದು. ನಮ್ಮೂರಾಗ ಮಾಳಿಂಗರಾಯಂದು ಜಾತ್ರೆ ಆಗತ್ತೆ ನೋಡ್ರಿ. ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾರೆ ಎಲ್ಲ. ಇದು ಎಲ್ಲ ಇವಾಗ ರೀ ಹೊಳಿಗೆ ಕರ್ಕೊಂಡೋಗಿ ಮೂರ್ತಿಗಳೆಲ್ಲ ತೊಳ್ಕೊಂಡು ಬರಾಕತ್ತಾರ ನೋಡ್ರಿ ಇವಾಗ. ಇಲ್ಲೇ ಮನೆಗೆಲ್ಲ ಪೂಜೆ ಮಾಡ್ತಾರೆ ರೀ. ಇದು ಮಾಳಿಂಗರಾಯನ್ನ ಪೂಜೆ ಮಾಡಿಕೊಂಡು ಗುಡಿಗೆ ಕರ್ಕೊಂಡು ಹೋಕ್ಕಾರ್ರಿ. ಹಂಗೆ ಅವ್ರವ್ರ ಹಿಂದ್ಗಡೆ ಒಂದು ಐದು ಕಳಸ ಇರ್ತಾವೆ ರೀ. ಅವನ್ನ ಕಳಸ ಮತ್ತು ಹಿಂದ್ಗಡೆ ಕಳಸ್ತಾರು. ಗ್ರ್ಯಾಂಡಾಗೆ ಆಗತ್ತೆ ರೀ ಜಾತ್ರೆ ಎಲ್ಲ, ಭಾಳ ಚೆನ್ನಾಗಿ ಆಗುತ್ತೆ. ನಮ್ಮ ಹಳ್ಳಿ ಸೈಡೆಲ್ಲ ಹಿಂಗೆಲ್ಲ ರೀ ಕಳಸದವರು ಹಿಂಗೆಲ್ಲ ಜಾತ್ರೆಗಳು ನೋಡೋಕೆ ಒಂಥರ ಸಂಭ್ರಮ ನೋಡ್ರಿ, ಭಾಳ ಚಂದ ಅನ್ಸುತ್ತೆ. ಹಿಂಗತೆ ಸೀರೆ ಉಟ್ಕೊಂಡು ದಂಡಿ ಹಾಕ್ಕೊಂಡು ಹಂಗೆ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೊಂಟಿದ್ವಿ ನೋಡ್ರಿ. ಇದ ದೇವಸ್ಥಾನ ರೀ ಮಾಳಿಂಗರಾಯನ ಗುಡಿ. ಇವಾಗ ಭಾಳ ಚಂದ ಮಾಡ್ಯಾರ ಇದೆಲ್ಲ. ಹಂಗೆ ನಾವು ಗುಡಿಗೆ ಹೋಗಾಟ ಸಾಮಾಡಿ ಕಾಟ ಕಾಯಿ ಒಡೆಸ್ಕೊಂಡು ಬಂದ್ರಾತಂತ ಹೋಗಿದ್ವಿ ನೋಡ್ರಿ. ಸ್ವಲ್ಪ ರಶ್ಶನೇ ಇರುತ್ತೆ ಜಾತ್ರೆ ಅಂದ್ಮ್ಯಾಗ, ಭಾಳ ರಶ್ಶನೇ ಇತ್ತು. ಇದು ಮಾಳಿಂಗರಾಯನ ಮೂರ್ತಿ ನೋಡ್ರಿ. ಇಲ್ಲೇ ನಾವು ಪೂಜೆ ಮಾಡಿಸಿದ್ರಿ. ಪೂಜೆ ಮಾಡಿಕೊಂಡು ಹಾರ ಗೀರ ಹಾಕಾಟ ಹಂಗೆ ಸ್ನಾನ ಮಾಡಿಕೊಂಡು ಬಂದ್ವಿ ನೋಡ್ರಿ. ಇದು ಮಾಳಿಂಗರಾಯನ ಮೂರ್ತಿಗೆ ಅಂದ್ರೆ ಆಧಾರ ಅಂದ್ರೆ ಭಂಡಾರ ನೋಡ್ರಿ. ನಾವು ಹಚ್ಕೊಂಡು ಕಾಟ ಅಲ್ಲೇ ಕಳಸ ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ರು. ಅದು ನೋಡಿಕೊಂಡು ಇದು ದೇವಸ್ಥಾನ ರೀ. ಒಳಗೆ ಮೂರ್ತಿಗಳೆಲ್ಲ ಇದು ಇರ್ತಾವಲ್ಲ, ಇಲ್ಲೆಲ್ಲ ಎಡೆ ಕೊಟ್ಟದ್ರಿ. ಇಲ್ಲೇ ಮಗ್ಗಲ್ದಾಗ ಕಾಯಿ ಒಡೆಸ್ಕೊಂಡು ಕಾಯಿ ಹೊಡ್ಕೊಂಡು ಬಂದ್ವಿ ನೋಡ್ರಿ ನಾವು. ಈ ಕಡೆ ಎಲ್ಲ ಗದ್ಗಿಗಳು ಅದಾವ್ರಿ. ಗದ್ಗೆ ಎಲ್ಲ ಸಾ ಮಾಡ್ಕೊಂಡು ನಾವು ಹಂಗೆ ಊಟಕ್ಕೆ ಬಂದ್ವಿ ನೋಡ್ರಿ. ಪ್ರಸಾದ ಇಟ್ಟಿರ್ತಾರೆ ರೀ. ಪ್ರಸಾದ ಬೂಂದಿ ಅದು ಇತ್ತು ರೀ. ನಾವು ಚೆನ್ನಾಗಿತ್ತು ಪ್ರಸಾದ, ಮಸ್ತ್ ಇತ್ತು. ಊಟ ಮಾಡಿಕೊಂಡು ಊಟ ಮಾಡಂಬರ್ರಿ. ಅಲ್ಲೇ ಜಾತ್ರೆ ಒಳಗೆ ಈ ಥರ ಆಡೋದು ಬಂದಿತ್ತು ನೋಡ್ರಿ. ನಮ್ಮ ಸಾನುನು ಆಡಿಸಿದ್ವಿ.